ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ಇಂದು ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಅರಿಬೆಂಚಿ ಸಭಾಭವನದಲ್ಲಿ ಬಿಜೆಪಿ ಮುಖಂಡ ಹಾಗೂ ಕಳೆದ ವಿಧಾನಸಭೆ ಪರಾಜಿತ ಅಭ್ಯರ್ಥಿ ಚಿಕ್ಕರೇವಣ್ಣ ಅವರ ನೇತೃತ್ವದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆ ಕುರಿತು ಕಾರ್ಯಕರ್ತರ ಪೂರ್ವಭಾವಿ ಸಭೆಯನ್ನು ಕರೆದಿದ್ದು, ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಬಿಜೆಪಿ ಮುಖಂಡರುಗಳಾದ KV Patil ಹಾಗೂ ದೇವಪ್ಪ ಬೆಳವಡಿ, ರಮೇಶ್ ಅಣ್ಣಿಗೇರಿ ಹಾಗೂ ಇನ್ನೂ 10 ಹಲವು ಮುಖಂಡರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಬನ್ನಿ ನೋಡೋಣ.
ಈ ರಾಮದುರ್ಗ ತಾಲೂಕಿನಲ್ಲಿ 2 ವರ್ಷಗಳ ಹಿಂದೆಯಿಂದ ಸಮಾಜ ಸೇವೆಯನ್ನು ಮಾಡಲಿಕ್ಕಂತ ಬಂದಂಥವನು. ನಾನು ಯಾವ ಒಂದು ಟಿಕೆಟನ್ನು ಅಪೇಕ್ಷೆ ಮಾಡಿದಂಥವನು ಅಲ್ಲ. ಯಾಕಪ್ಪ ಅಂತಂದರೆ, ನಾವೇನೋ ಸ್ವಲ್ಪ ಸಂಪಾದನೆ ಮಾಡಿದ ದುಡ್ಡಲ್ಲಿ ಸಣ್ಣ ಸಣ್ಣ ಬಡವರಿಗೆ, ದೀನದಲಿತರಿಗೆ, ಈ ಸಮಾಜದಲ್ಲಿ ಅಶಕ್ತರಿಗೆ ಒಂದು ಸಹಾಯವನ್ನು, ಸೇವೆಯನ್ನು ಮಾಡಬೇಕು. ಈ ಮನುಷ್ಯ ಜನ್ಮ ಒಂದೇ ಸರ್ತಿ ಹುಟ್ಟೋದು. ಆ ಒಂದು ಜನ್ಮದಲ್ಲಿ ನಮ್ಮ ಕೈಲಾದಷ್ಟು ಏನಾದರೂ ಒಂದು ಸೇವೆಯನ್ನು ಮಾಡಬೇಕಂತ ಅನ್ನೋ ಒಂದು ದೃಷ್ಟಿಯಿಂದ ಈ ರಾಮದುರ್ಗ ತಾಲೂಕಿನಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ, ಈ ವಿಶ್ವಕ್ಕೆ ಮಹಾಮಾರಿ ಕರೋನಾ ಬಂದಂಥ ಸಂದರ್ಭದಲ್ಲಿ ನನ್ನ ಕೈಲಾದಂಥ ಒಂದು ಅಳಿವು ಸೇವೆಯನ್ನು ಮಾಡಲಿಕ್ಕೆ ಬಂದಂಥ ಭಾರತೀಯ ಜನತಾ ಪಕ್ಷದ ಪ್ರಮುಖರು, ಮುಖಂಡರು ಮತ್ತು ನನ್ನ ಗುರುಹಿರಿಯರು ತಾವೆಲ್ಲರೂ ಸೇರಿ ಒಂದು ದೀಪಾರವನ್ನು ನೀಡಿ ಇನ್ನೂ ತಮ್ಮೆಲ್ಲರ ಅಭಿಮಾನ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ, ನಾನು ಬೆಂಗಳೂರಿನಲ್ಲಿದ್ದಂಥವನ್ನ 15 ದಿವಸದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ 68,000 70,000 ಓಟುಗಳನ್ನು ನೀಡ್ತಕ್ಕಂಥ ಒಂದು ಯಾವ ವಿಧಾನಸಭಾ ಕ್ಷೇತ್ರ ಇದೆ, ಆ ವಿಧಾನಸಭಾ ಕ್ಷೇತ್ರದ ಮತದಾರ ಪ್ರಭುಗಳಿಗೆ ನನ್ನ ಅನಂತ ಧನ್ಯವಾದಗಳು. ನಾನು ಇಲ್ಲಿ ರಾಜಕಾರಣ ಮಾಡಬೇಕಂತ ನಮ್ಮ ಕೆಲವರು ಸ್ನೇಹಿತರು ಇಲ್ಲೇ ಎಲ್ಲ ಒಂದು ಸಭೆಯಲ್ಲಿ ಆಸೀನರಾಗಿದ್ದಾರೆ. ನಮ್ಮ ಮನೆಗೆ ಬಂದು ಕೇಳಿದ್ರು, ನೀವು ಬನ್ನಿ ಕಾಂಗ್ರೆಸ್ಗೆ, ನಾವು ಅಪ್ಲಿಕೇಶನ್ ಹಾಕೋಣ ಅಂತ. ನಾನು ಬೇಡಪ್ಪ, ನಾನು ರಾಜಕಾರಣ ಮಾಡಕ್ಕೆ ಬಂದಿಲ್ಲ, ನನಗೆ ರಾಜಕಾರಣ ಬೇಡ, ಏನೋ ಒಂದು ಸೇವೆಯನ್ನ ಮಾಡಲಿಕ್ಕೆ ಆ ದೇವರು ನನಗೊಂದು ಆಶೀರ್ವಾದ ಮಾಡಿದ್ದಾನೆ. ಆ ಸೇವೆ ನನಗೆ ತೃಪ್ತಿ ಇದೆ, ಆ ಸೇವೆ ಮಾಡ್ಕೊಂಡಿರ್ತೀನಿ, ನನ್ನ ಬಿಟ್ಬಿಡ್ರಪ್ಪ ಅಂತ ನನ್ನ
ಆಸೆಯಂತ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಹಾಗೂ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಅಭಿನಂದನೆಗಳ ಮುಖಾಂತರ ತಮ್ಮೆಲ್ಲರಿಗೂ ವಂದಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ಬಲೋ ಭಾರತ್.